ನಮಸ್ತೆ ಎಲ್ಲರಿಗೂ, Inspiring Math and Science ಚಾನೆಲ್ಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಸೌಮ್ಯ. ಇಂದಿನ ತರಗತಿಯಲ್ಲಿ ಏಳನೇ ತರಗತಿಯ ಕನ್ನಡ ಮಾಧ್ಯಮದ ನಮ್ಮ ಘಾತಗಳು ಮತ್ತು ಘಾತಾಂಕಗಳು ಈ ಒಂದು ಅಧ್ಯಾಯದ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಪ್ರಮುಖ ಅಂಶಗಳಲ್ಲಿ ಕೊನೆಯ ಹಂತ ಅದು ಯಾವುದಪ್ಪ? ನಿಯಮಗಳನ್ನ, ಎರಡು ನಿಯಮಗಳನ್ನ ನಾವು ಆಲ್ರೆಡಿ ಹಿಂದಿನ ತರಗತಿ ಅಭ್ಯಾಸ ಮಾಡಿದ್ದೇವೆ. ಈಗ ನಾವು ಇನ್ನ ಮತ್ತಷ್ಟು ನಿಯಮಗಳನ್ನ ನೋಡಿ ಅದರ ಮೇಲೆ ಹೇಗೆ ಪ್ರಶ್ನೆಗಳು ಬರತ್ತೆ ಅನ್ನೋದನ್ನ ಇವತ್ತಿನ ತರಗತಿಯಲ್ಲಿ ಅಭ್ಯಾಸ ಮಾಡೋಣ. ಮತ್ತೊಮ್ಮೆ ತಮಗೆಲ್ಲರಿಗೂ Inspiring Math and Science ಚಾನೆಲ್ಗೆ ಆತ್ಮೀಯ ಸ್ವಾಗತ. ಬನ್ನಿ ಇವತ್ತಿನ ತರಗತಿಯನ್ನ ಪ್ರಾರಂಭಿಸೋಣ. ಓಕೆ, ಹಾಗಿದ್ರೆ ಇನ್ನ ಒಂದು ನಿಯಮ ಏನ್ ಹೇಳುತ್ತಪ್ಪ ಘಾತಾಂಕಗಳ ನಿಯಮ ಅಂತ ಹೇಳಿದ್ರೆ, ಒಂದು ಘಾತಾಂಕಕ್ಕೆ ಘಾತವನ್ನು ತೆಗೆದುಕೊಳ್ಳುವುದು. ಒಂದು ಘಾತಾಂಕಕ್ಕೆ ಒಂದು ಘಾತಾಂಕಕ್ಕೆ ಘಾತವನ್ನು ತೆಗೆದುಕೊಳ್ಳುವುದು. ಇಲ್ಲಿ ಘಾತಕ್ಕೆ ಘಾತ ಅಲ್ಲ, ಒಂದು ಘಾತಾಂಕಕ್ಕೇನೆ ಘಾತ ತೆಗೆದುಕೊಳ್ಳೋದು. ಅಂದ್ರೆ ಅದರ ಅರ್ಥ, ಈಗ ಏನ ಘಾತ ಎಂ ಅಂತ ಇದೆಯಪ್ಪ, ಇದಕ್ಕೇನೆ ಈ ಒಂದು ಘಾತಾಂಕಕ್ಕೇನೆ, ಈ ಒಂದು ಘಾತಾಂಕ ರೂಪಕ್ಕೇನೆ ಮತ್ತೆ ಘಾತವನ್ನು ತೆಗೆದುಕೊಳ್ಳೋದು ಅಂತ. ಅಂದ್ರೆ ಏನ ಘಾತ ಎಂ ಅದರ ಘಾತ ಎನ್ ಅಂತ ಹೇಳಿದ್ರೆ ಅದರ ಅರ್ಥ ಏನ ಘಾತ ಎಂ ಎನ್ ಅಥವಾ ಏನ ಘಾತ ಎಂ ಇಂಟು ಎನ್ ಹೀಗೆ ತಗೊಳ್ಬಹುದು ನೀವು. ಅಂದ್ರೆ ಏನ ಘಾತ ಎಂ ಅದರ ಘಾತ ಎನ್ ಅನ್ನೋದನ್ನ ಏನ ಘಾತ ಎಂ ಇಂಟು ಎನ್ ಅಥವಾ ಏನ ಘಾತ ಎಂ ಎನ್ ಅಂತ ಹೇಳಿ ತಗೋಬಹುದು. ಇಲ್ಲಿ ಎ ಅನ್ನೋದು ಏನೋ ಒಂದು ಪೂರ್ಣ ಸಂಖ್ಯೆ, ಒಂದು ಪೂರ್ಣಾಂಕ ಅಂತ ಹೇಳ್ಬಿಟ್ಟು ಇದ್ರ ಮೇಲೆ ನಾನು ಒಂದು ಉದಾಹರಣೆಯನ್ನು ಕೊಡ್ತೇನೆ. ಈ ಒಂದು ನಿಯಮದ ಮೇಲೆ ಒಂದು ಉದಾಹರಣೆ ತಗೊಳ್ಳೋದಾದ್ರೆ ಎರಡರ ಘಾತ ನಾಲ್ಕು ಅದರ ಘಾತ ಎರಡು ಅಂತ ಹೇಳಿ ಈಗ ಒಂದು ಉದಾಹರಣೆ ತಗೊಂಡೆ ನಾನು. ಇದನ್ನ ಈ ಒಂದು ನಿಯಮದ ಪ್ರಕಾರ ನಾವು ಪರಿಹರಿಸೋಣ. ಹೇಗೆ ಅದು? ಎರಡರ ಘಾತ ನಾಲ್ಕು, ಎರಡರ ಘಾತ ನಾಲ್ಕನ್ನ ಎರಡು ಬಾರಿ ಗುಣಿಸು ಎಂದರ್ಥ. ಇದರ ಅರ್ಥ ಎರಡರ ಘಾತ ನಾಲ್ಕು ಇಂಟು ಎರಡರ ಘಾತ ನಾಲ್ಕು, ಇದರ ಅರ್ಥ ಎರಡರ ಘಾತ ನಾಲ್ಕರ ಘಾತ ಎರಡು ಅಂತಾನೆ. ಇಲ್ಲೇನಾಯ್ತು, ಇದು ಮತ್ತೆ ನಮ್ಮ ಘಾತಾಂಕದ ಒಂದನೇ ನಿಯಮಕ್ಕೆ ಬಂತು. ಏನದು? ಏನ ಘಾತ ಎಂ ಇಂಟು ಏನ ಘಾತ ಎನ್, ಏನ ಘಾತ ಎಂ ಪ್ಲಸ್ ಎನ್ ಹಾಗೆ ಬಂತು. ಅಂದ್ರೆ ಆಧಾರ ಸಂಖ್ಯೆ ಒಂದೇ ಆಗಿದ್ದಾಗ ಅವುಗಳ ಘಾತ ಸೂಚಿಯನ್ನ ನಾವೇನ್ ಮಾಡ್ಬೇಕಾಗತ್ತೆ, ಕೂಡಬೇಕಾಗತ್ತೆ. ಆ ತರ ತಗೊಳ್ಳೋದಾದ್ರೆ ಏನ ಘಾತ ಎ ಅಂದ್ರೆ ಇಲ್ಲಿ ಎರಡು, ಎರಡರ ಘಾತ ನಾಲ್ಕು ಪ್ಲಸ್ ನಾಲ್ಕು ಏನಾಯ್ತು, ಎರಡರ ಘಾತ ಎಂಟಾಯ್ತು. ಅಥವಾ ಇದೇ ಈ ಒಂದು ನಮ್ಮ ಮೂರನೇ ನಿಯಮದ ಪ್ರಕಾರ ಇದನ್ನ ಡೈರೆಕ್ಟ್ ಆಗಿ ನಾವು ಅದನ್ನ ಪರಿಹರಿಸಿದ್ರೆ ಆದ್ರೆ ಹೇಗೆ ಬರುತ್ತೆ ಅದನ್ನ ಮತ್ತೆ ನೋಡೋಣ. ಎರಡರ ಘಾತ ನಾಲ್ಕು ಅದರ ಘಾತ ಎರಡು ಅಂದ್ರೆ ಇಲ್ಲೇನ್ ಹೇಳಿದೇವೆ, ಏನ ಘಾತ ಎಂ ಅದರ ಘಾತ ಎನ್ ಅಂದ್ರೆ ಏನ ಘಾತ ಎಂ ಎನ್ ಅಂತ, ಅಂದ್ರೆ ಅದರ ಘಾತ ಸೂಚಿಯನ್ನ ಗುಣಿಸ್ಬೇಕು ಅಂತ ಹೇಳಿ. ಇಲ್ಲಿ ನೋಡೋಣ, ಎರಡರ ಘಾತ ನಾಲ್ಕು ಇಂಟು ಎರಡು, ಅದರ ಅರ್ಥ ಎರಡರ ಘಾತ ನಾಲ್ಕೆರಡೆ ಎಂಟು ಬಂತಲ್ವಾ, ಎರಡರ ಘಾತ ಎಂಟು, ಎರಡರ ಘಾತ ಎಂಟು ಅಂದ್ರೆ ಒಂದು ಘಾತಾಂಕಕ್ಕೆನೆ ಮತ್ತೆ ಘಾತವನ್ನು ತೆಗೆದುಕೊಳ್ಳೋದು ಅಂತ ಹೇಳಿ ಈ ನಿಯಮ ಏನ್ ಹೇಳುತ್ತೆ, ಏನ ಘಾತ ಎಂ ಅದರ ಘಾತ ಎನ್ ಅಂತ ಹೇಳಿದ್ರೆ ಅದರ ಘಾತಾಂಕಗಳನ್ನ ನಾವು ಗುಣಿಸಬೇಕು ಅಂತ ಅರ್ಥ. ಓಕೆ, ಏನ ಘಾತ ಎಂ ಎನ್ ಅಂತ ಆಗತ್ತೆ.
ಎಸ್, ಇನ್ನು ನೆಕ್ಸ್ಟ್ ಹೋಗೋದಾದ್ರೆ ಒಂದೇ ಘಾತ ಹೊಂದಿರುವ ಘಾತಾಂಕಗಳನ್ನು ಗುಣಿಸುವುದು. ಒಂದೇ ಘಾತ ಇರತ್ತೆ, ಅಂತಹ ಘಾತಾಂಕಗಳನ್ನ ಗುಣಿಸೋದು ಅದು ಹೇಗೆ? ಒಂದೇ ಘಾತವನ್ನ ಅಲ್ಲೆಲ್ಲ ಏನಾಗ್ತಿತ್ತು, ಒಂದೇ ಆಧಾರ ಸಂಖ್ಯೆ ಬಂತು ಅಲ್ವಾ ಒಂದು ಮತ್ತೆ ಎರಡನೇ ನಿಯಮದಲ್ಲಿ. ಇಲ್ಲಿ ಏನಾಯ್ತು, ಒಂದೇ ಘಾತಾಂಕಕ್ಕೆ ಅದರ ಘಾತಾಂಕಗಳನ್ನ ಗುಣಿಸುವುದು ಅಂತ ಹೇಳ್ಬಿಟ್ಟು ಒಂದೇ ಘಾತವನ್ನ ಹೊಂದಿರ್ತವೆ ಅವು. ಇದರಲ್ಲಿ ಏನಾಗುತ್ತೆ, ಅದರ ಘಾತಾಂಕವನ್ನ ಗುಣಿಸ್ಬೇಕು ನಾವು. ಹೇಗೆ? ಆಧಾರ ಸಂಖ್ಯೆ ಬೇರೆ ಆಗಿರುತ್ತೆ ಇಲ್ಲಿ. ಓಕೆ, ಒಂದೇ ಘಾತವನ್ನ ಹೊಂದಿರುವಂಥ ಸಂಖ್ಯೆಗಳಲ್ಲಿ ಅವುಗಳ ಘಾತಾಂಕವನ್ನ ಗುಣಿಸೋದು ಹೇಗೆ ಅಂತ ಹೇಳ್ಬಿಟ್ಟು ಇಲ್ಲಿ ಆಧಾರ ಸಂಖ್ಯೆ ಬೇರೆ ಬೇರೆ ಆಗಿರುತ್ತೆ ಅಂತ. ಅಂದ್ರೆ ಎನ ಘಾತ ಎಂ ಇಂಟು ಬಿನ ಘಾತ ಎಂ, ಇಲ್ಲಿ ಘಾತ ಒಂದೇ ಆಗಿದೆ ಅಲ್ವಾ, ಒಂದೇ ಘಾತವನ್ನ ಹೊಂದಿರುವಂಥ ಸಂಖ್ಯೆಗಳಲ್ಲಿ ಆ ಘಾತಾಂಕವನ್ನ ಗುಣಿಸೋದು ಹೇಗಪ್ಪ ಅಂತ ಹೇಳಿದ್ರೆ ಆಧಾರ ಸಂಖ್ಯೆಗಳು ಇಲ್ಲಿ ಬೇರೆ ಬೇರೆ ಆಗಿರುತ್ತೆ. ಎನ ಘಾತ ಎಂ ಇಂಟು ಎನ ಘಾತ ಬಿನ ಘಾತ ಎಂ, ಅದರ ಅರ್ಥ ಎ ಬಿ ಇದೆರಡರ ಘಾತ ಎಂ ಅಂತ ಹೇಳಿ. ಓಕೆ, ಇಲ್ಲಿ ಏನಾಗುತ್ತೆ, ಆಧಾರ ಸಂಖ್ಯೆ ಬೇರೆ ಬೇರೆ ಆಗಿರುತ್ತೆ, ಘಾತಗಳು ಒಂದೇ ಆಗಿರುತ್ತೆ. ಆಗ ಏನ್ ಮಾಡ್ಬೇಕು, ಎರಡು ಆಧಾರ ಸಂಖ್ಯೆನ ಒಟ್ಟಲ್ಲಿ ತೆಗೆದುಕೊಂಡು ಎರಡು ಆಧಾರ ಸಂಖ್ಯೆಗೆ ನಾವು ಘಾತ ಸೂಚಿಯನ್ನ ಹಾಕಬೇಕು. ಎನ ಘಾತ ಎಂ ಇಂಟು ಬಿನ ಘಾತ ಎಂ ಇದ್ದಾಗ ಎ ಬಿನ ಘಾತ ಎಂ ಅಂತ ಹೇಳಾಗುತ್ತೆ. ಅಂದ್ರೆ ಘಾತ ಸೂಚಿ ಒಂದೇ ಇದೆ. ಸೊ ನಾವೇನ್ ಮಾಡ್ತೇವೆ, ಎರಡು ಆಧಾರ ಸಂಖ್ಯೆಗಳನ್ನ, ಎರಡು ಬೇರೆ ಬೇರೆ ಆಧಾರ ಸಂಖ್ಯೆಗಳನ್ನ ಒಟ್ಟಲ್ಲಿ ಹಾಕಿ ಅದಕ್ಕೆ ನಾವು ಸೇಮ್ ಆಗಿರುವಂತಹ ಒಂದೇ ಆಗಿರುವಂತಹ ಘಾತ ಸೂಚಿಯನ್ನ ಇಡ್ತೇವೆ ಅಂತ ಹೇಳ್ಬಿಟ್ಟು. ಓಕೆ, ಇದ್ರ ಮೇಲೆ ಈಗ ಒಂದು ಉದಾಹರಣೆ ತೆಗೆದುಕೊಳ್ಳೋಣ. ಓಕೆ, ಇದ್ರ ಮೇಲೆ ಒಂದು ಉದಾಹರಣೆ ಏನ್ ತಗೊಳ್ಳೋಣಪ್ಪ, ಮೂರರ ಘಾತ ಎರಡು ಇಂಟು ಎರಡರ ಘಾತ ಎರಡು. ಇಲ್ಲಿ ನೋಡಿ ಆಧಾರ ಸಂಖ್ಯೆ ಮೂರು ಎರಡು ಬೇರೆ ಬೇರೆ ಆಗಿದೆ, ಘಾತ ಸೂಚಿ ಎರಡು ಎರಡು ಒಂದೇ ಇದೆ. ಹೀಗಿದ್ದಾಗ ಏನಾಗುತ್ತೆ, ನಾ ಏನ್ ಹೇಳಿದೆ ಆಲ್ರೆಡಿ, ಎರಡು ಆಧಾರ ಸಂಖ್ಯೆಯನ್ನ ಒಟ್ಟಲ್ಲೇ ಗುಣಿಸ್ಬಿಟ್ಟು ಅದಕ್ಕೆ ನಾವು ಘಾತವನ್ನ ಹಾಗೆ ಇಡಬೇಕು ಅಂತ ಹೇಳಿ. ಅಂದ್ರೆ ಮೂರು ಇಂಟು ಎರಡರ ಘಾತ ಎರಡು, ಅದರ ಅರ್ಥ ಮೂರು ಎರಡೇ ಆರು, ಆರರ ಘಾತ ಎರಡು ಅಂತ. ಓಕೆ, ಎಸ್, ಇನ್ನ ನೆಕ್ಸ್ಟ್ ನೋಡೋದಾದ್ರೆ ಒಂದೇ ಘಾತ ಹೊಂದಿರುವ ಘಾತಾಂಕಗಳನ್ನು ಭಾಗಿಸೋದು. ಇದೇನಾಯ್ತು, ಒಂದೇ ಘಾತವನ್ನು ಹೊಂದಿರುವಂತಹ ಸಂಖ್ಯೆಗಳಲ್ಲಿ ಘಾತಾಂಕವನ್ನು ಗುಣಿಸೋದಾಯ್ತು. ಈಗ ಒಂದೇ ಘಾತವನ್ನು ಹೊಂದಿರುವಂತಹ ಸಂಖ್ಯೆಗಳಲ್ಲಿ ಆ ಘಾತಾಂಕವನ್ನು ಭಾಗಿಸೋದು ಹೇಗೆ? ಇದೇ ತರನೇ ಅದು ಕೂಡ ಒಂದೇ ಘಾತಾಂಕವನ್ನು ಹೊಂದಿರುವಂತಹ ಘಾತಾಂಕಗಳನ್ನ, ಒಂದೇ ಘಾತ ಇರುತ್ತೆ ಅಲ್ಲಿ, ಓಕೆ, ಪವರ್ ಒಂದೇ ಇರುತ್ತೆ, ಒಂದೇ ಘಾತವನ್ನು ಹೊಂದಿರುವಂತಹ ಘಾತಾಂಕಗಳನ್ನ ಭಾಗಿಸೋದು ಹೇಗೆ ಅಂದ್ರೆ ಎನ ಘಾತ ಎಂ ಡಿವೈಡೆಡ್ ಬೈ ಬಿನ ಘಾತ ಎಂ ಇದ್ರೆ ಏನಾಗತ್ತಪ್ಪ ಅಂದ್ರೆ ಎ ಭಾಗಿಸು ಬಿ ನ ಘಾತ ಎಂ ಆಗತ್ತೆ. ಎ ನ ಘಾತ ಎಂ ಭಾಗಿಸು ಬಿ ನ ಘಾತ ಎಂ ಅಂತ ಇದ್ರೆ, ಅಂದ್ರೆ ಘಾತಾಂಕಗಳು ಒಂದೇ ಆಗಿದ್ದಾಗ ಆಧಾರ ಸಂಖ್ಯೆ ಬೇರೆ ಬೇರೆ ಆಗಿರುತ್ತೆ. ಆಗ ಏನ್ ಮಾಡ್ಬೇಕು ನಾವು? ಎ ಎ ನ ಘಾತ ಎಂ ಭಾಗಿಸು ಬಿ ನ ಘಾತ ಎಂ ಅಂತ ಹೇಳಿದ್ರೆ ಎ ಭಾಗಿಸು ಬಿ ಅದರ ಘಾತ ಎಂ ಅಂತ ಹೇಳಿ ತಕೊಳ್ಬೇಕಾಗತ್ತೆ. ಓಕೆ, ಇದನ್ನ ಹಿಂಗಾದ್ರೂ ಬರಿಬೋದು ಅಥವಾ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಬರಿಬೋದು. ಎ ನ ಘಾತ ಎಂ ಭಾಗಿಸು ಕೆಳಗಡೆನೂ ಬರಿಬೋದು ಅಥವಾ ಪಕ್ಕದಲ್ಲೂ ಬರಿಬೋದು, ಎರಡು ಒಂದೇ ಅರ್ಥ. ಎ ಭಾಗಿಸು ಬಿ ನ ಘಾತ ಎಂ ಅಂತ ಹೇಳಿ. ಓಕೆ, ಎಸ್, ಈಗ ನಾವೇನ್ ಮಾಡೋಣ, ಇದ್ರ ಮೇಲೆ ಈ ಇದ್ರ ಮೇಲೆ ಒಂದು ಉದಾಹರಣೆಯನ್ನ ತೆಗೆದುಕೊಳ್ಳೋಣ. ಇದ್ರ ಮೇಲೆ ಒಂದು ಉದಾಹರಣೆ ಏನು ತಗೊಳ್ತೇನೆ ನಾನು? ಮೂರರ ಘಾತ ಎರಡು ಭಾಗಿಸು ನಾಲ್ಕರ ಘಾತ ಎರಡು, ಘಾತ ಸೂಚಿ ಒಂದೇ ಆಗಿದೆ. ಮೂರರ ಘಾತ ಎರಡು ಅಂದ್ರೆ ಮೂರನ್ನ ಎರಡು ಬಾರಿ ಗುಣಿಸು ಎಂದರ್ಥ, ಮೂರು ಇಂಟು ಮೂರು. ನಾಲ್ಕರ ಘಾತ ಎರಡು ಅಂದ್ರೆ ನಾಲ್ಕನ್ನ ಎರಡು ಬಾರಿ ಗುಣಿಸು, ಮೂರ್ ಮೂರ್ಲೆ ಒಂಬತ್ತು ಭಾಗಿಸು ನಾಲ್ಕು ನಾಲ್ಕಲೆ ಹದಿನಾರು. ಓಕೆ, ಇಷ್ಟು ಇದರ ಅರ್ಥ, ಇವಿಷ್ಟು ನಿಯಮಗಳು. ಇನ್ನ ಒಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಏನಪ್ಪಾ ಇದರಲ್ಲಿ ಘಾತಾಂಕದಲ್ಲಿ ಅಂದ್ರೆ ಸೊನ್ನೆಯನ್ನ ಘಾತಾಂಕವಾಗಿ ಹೊಂದಿರುವಂತಹ ಸಂಖ್ಯೆಗಳು. ಸೊನ್ನೆನೇ ಘಾತಾಂಕ ಆದ್ರೆ ಹೇಗಾಗತ್ತೆ ಇದರದ್ದು ನೋಡೋಣ. ಓಕೆ, ಸೊನ್ನೆಯನ್ನ ಘಾತಾಂಕವಾಗಿ ಹೊಂದಿರುವಂತಹ ಸಂಖ್ಯೆಗಳು, ಸೊನ್ನೆಯನ್ನ ಘಾತಾಂಕವಾಗಿ ಹೊಂದಿರುವಂತಹ ಸಂಖ್ಯೆಗಳು ಮೂರರ ಘಾತ ಐದು ಭಾಗಿಸು ಮೂರರ ಘಾತ ಐದು. ಈಗ ಏನಾಯ್ತು, ಇದು ಏನಾಯ್ತು ನಮಗೆ? ಮೂರರ ಘಾತ ಐದು ಭಾಗಿಸು ಮೂರರ ಘಾತ ಐದು ಆಯ್ತು. ಇದನ್ನ ನಾವೇನ್ ಮಾಡ್ತೇವೆ, ಮೂರರ ಘಾತ ಐದು ಮೈನಸ್ ಐದು ಅಂತ ಹಾಕೊಳ್ತೇವೆ. ಯಾಕೆ? ನಮ್ಮ ಎರಡನೇ ನಿಯಮ ಅಲ್ವಾ? ಹಾಗಾಗಿ ಮೂರರ ಘಾತ ಐದು ಮೈನಸ್ ಐದು, ಇದರ ಅರ್ಥ ಮೂರರ ಘಾತ ಸೊನ್ನೆ. ನಾನು ಹೇಳಿದ್ ಬಂತ ಇಲ್ಲಿ? ಸೊನ್ನೆಯನ್ನ ಘಾತಾಂಕವಾಗಿ ಹೊಂದಿರುವಂತಹ ಸಂಖ್ಯೆಗಳ ಉತ್ತರ ಯಾವಾಗಲೂ ಒಂದಾಗಿರುತ್ತೆ. ಮೂರರ ಘಾತ ಸೊನ್ನೆ ಅಂದ್ರೆ ಒಂದು ಅಂತ ಹೇಳಿ, ಅಥವಾ ನೂರರ ಘಾತ ಸೊನ್ನೆ ಅಂದ್ರೂ ಕೂಡ ಒಂದೇ. ಯಾವುದೇ ಸಂಖ್ಯೆ ಆಗಲಿ, ಓಕೆ, ಯಾವುದೇ ಸಂಖ್ಯೆ ತೆಗೆದುಕೊಳ್ಳಿ, ಅದರ ಘಾತ ಸೊನ್ನೆ ಅಂದ್ರೆ ಅದರ ಉತ್ತರ ಯಾವಾಗಲೂ ಒಂದು ಅಂತ ಹೇಳಿ. ಓಕೆ, ಎಸ್, ಈಗ ನಾವು ಬರೋಣ ನಮ್ಮ ಅಭ್ಯಾಸದಲ್ಲಿ ಹೇಗೆ ಹೇಗೆ ಪ್ರಶ್ನೆಗಳು ಬರತ್ತೆ ಅನ್ನೋದ್ರ ಬಗ್ಗೆ ನೋಡೋಣ. ಎಸ್, ಯಾವುದೇ ಸಂಖ್ಯೆಯ ಘಾತ ಸೂಚಿ ಸೊನ್ನೆಯಾಗಿದ್ದಲ್ಲಿ ಅದರ ಉತ್ತರ ಒಂದಾಗಿರುತ್ತೆ. ಇದನ್ನ ನೆನ್ಪಿಟ್ಕೊಳ್ಬೇಕು ನೀವು. ಓಕೆ, ಈಗ ಹೇಗಪ್ಪ ಕ್ವಶನ್ಸ್ ಕೇಳ್ತಾರೆ? ಒಂದು ಎಕ್ಸಾಂಪಲ್ ತಗೊಳ್ಳೋಣ. ಘಾತಾಂಕ ನಿಯಮವನ್ನ ಬಳಸಿ ಸುಲಭೀಕರಿಸಿ ಅಂತ ಹೇಳಿ ಕೇಳ್ಬೋದಲ್ವಾ? ಘಾತಾಂಕ ನಿಯಮವನ್ನು ಬಳಸಿ ಎಷ್ಟಿದೆ ನಮ್ಮ ಘಾತಾಂಕಗಳು? ಈಗ ಆಲ್ರೆಡಿ ನಾವು ನೋಡಿದ್ವಿ. ಆಧಾರ ಸಂಖ್ಯೆ ಒಂದೇ ಆಗಿದ್ರೆ ಹೇಗೆ, ಆಧಾರ ಸಂಖ್ಯೆಗಳು ಬೇರೆಯಾಗಿ ಘಾತಾಂಕಗಳು ಒಂದಾಗಿದ್ರೆ ಹೇಗೆ, ಇವೆಲ್ಲವನ್ನ ನಾವು ನೋಡಿದ್ವಿ ಅಲ್ವಾ? ಅದೆಲ್ಲ ನಿಯಮಗಳನ್ನ ನಾವು ಹಾಕೊಂಡ್ಬಿಟ್ಟು ಈಗ ಇವನ್ನ ಸಾಲ್ವ್ ಮಾಡ್ತಾ ಹೋಗೋಣ. ಎಸ್, ಒಂದನೇದೇನು?
ಒಂದೊಂದಾಗಿ ನಾನು ಪರಿಹರಿಸ್ತಾ ಹೋಗ್ತೇನೆ. ಮೂರರ ಘಾತ ಎರಡು ಇಂಟು ಮೂರರ ಘಾತ ನಾಲ್ಕು ಇಂಟು ಮೂರರ ಘಾತ ಎಂಟು. ಇಲ್ಲೇನಾಯಿತು? ಮೂರರ ಘಾತ ಎರಡು ಇಂಟು ಮೂರರ ಘಾತ ನಾಲ್ಕು ಇಂಟು ಮೂರರ ಘಾತ ಎಂಟು ಕೊಟ್ಟಿದ್ದಾರೆ ಅಲ್ವಾ? ಇಲ್ಲಿ ಫಸ್ಟು ನಾವು ಮೊದಲು ಎರಡು ನಂಬರ್ಗಳನ್ನ ತಗೊಳ್ಳೋಣ. ಅದರಲ್ಲಿ ಮೊದಲು ಎರಡು ಸಂಖ್ಯೆಯನ್ನು ತೆಗೆದುಕೊಂಡು ನಮ್ಮ ಒಂದನೇ ನಿಯಮವನ್ನು, ಘಾತಾಂಕದ ಒಂದನೇ ನಿಯಮವನ್ನು ಹಾಕೋಣ ನಾವು. ಓಕೆ, ಇದೇನಾಯಿತು? ಏನ ಘಾತ ಎಂ ಇಂಟು ಏನ ಘಾತ ಎನ್ ಥರ ಆಯಿತು. ಅಂದರೆ ಅದರ ಅರ್ಥ ಏನ ಘಾತ ಎಂ ಪ್ಲಸ್ ಎನ್ ಅಂತ ಹೇಳಿ. ಈಗ ಅದನ್ನು ಇಲ್ಲಿಗೆ ಫಾಲೋ ಅಪ್ ಮಾಡೋಣ. ಮೂರರ ಘಾತ ಎರಡು ಇಂಟು ಮೂರರ ಘಾತ ನಾಲ್ಕು. ಇದನ್ನ ಇದರ ಅರ್ಥ ನಾವೇನು? ಮೂರರ ಘಾತ ಎರಡು ಪ್ಲಸ್ ನಾಲ್ಕು ಅಂದರೆ ಮೂರರ ಘಾತ ಆರು ಅಂತ ಹೇಳಿ. ಇಲ್ಲಿ ಇದು ಎರಡು ಇರುವಂಥ ಪ್ಲೇಸಲ್ಲಿ ಇದನ್ನ ತೆಗೆದುಬಿಟ್ಟು ಅದರ ಉತ್ತರವನ್ನು ಬರೆದು ಮತ್ತೆ ಇದನ್ನ ಬರ್ಕೊಳ್ಳಿ. ಮೂರರ ಘಾತ ಆರು ಇಂಟು ಮೂರರ ಘಾತ ಎಂಟು. ಓಕೆ, ಈಗ ಮತ್ತೆ ಏನು ಮಾಡೋಣ? ಅದೇ ಫಾರ್ಮುಲಾನ, ಅದೇ ನಿಯಮವನ್ನ ಹಾಕೋಣ ಇಲ್ಲಿ. ಮೂರರ ಘಾತ ಆರು ಪ್ಲಸ್ ಎಂಟು ಮತ್ತು ಮೊದಲನೇ ನಿಯಮ ಮೂರರ ಘಾತ ಆರು ಪ್ಲಸ್ ಎಂಟು ಅಂದರೆ ಹದಿನಾಲ್ಕು. ಓಕೆ, ಇದೇನಾಯಿತು? ಎಷ್ಟೇ ಸಂಖ್ಯೆಗಳನ್ನು ಕೊಡಲಿ ನಿಮಗೆ ಘಾತಾಂಕ ರೂಪದಲ್ಲಿ, ಅದನ್ನು ನೀವು ಸುಲಭೀಕರಿಸಬೇಕು ನಿಯಮವನ್ನು ಬಳಸ್ಕೊಂಡು ಅಂತ ಹೇಳಿದ್ರೆ ಎಲ್ಲ ನಿಯಮ ಮೊದಲು ನಿಮ್ಮ ತಲೆಯಲ್ಲಿ ಇರಬೇಕು. ಎಂಥದಪ್ಪ ಅದು? ಫಸ್ಟು ಒಂದೇ ಆಧಾರ ಸಂಖ್ಯೆಯನ್ನು ಹೊಂದಿದ್ದು ಬೇರೆ ಬೇರೆ ಘಾತ ಸೂಚಿಯನ್ನು ಹೊಂದಿದ್ರೆ ಯಾವ ಥರ ಇದಾವೆ ನಿಯಮಗಳು, ಹೇಗಿದಾವೆ? ಏನ ಘಾತ ಎಂ ಇಂಟು ಏನ ಘಾತ ಎನ್ ಅಂತ ಇದ್ರೆ ಏನ ಘಾತ ಎಂ ಪ್ಲಸ್ ಎನ್ ಆಗತ್ತೆ. ಅದೇ ಏನ ಘಾತ ಎಂ ಇಂಟು ಬಿನ ಘಾತ ಎಂ ಇದ್ರೆ ಎ ಬಿನ ಘಾತ ಎಂ ಆಗತ್ತೆ, ಈ ತರ. ಓಕೆ, ನಾ ಹಳೆ ಕ್ಲಾಸಲ್ಲಿ ಹೇಳ್ಕೊಟ್ಟಿದ್ದು ಮತ್ತೆ ಇವತ್ತು ಹೇಳಿರೋದು. ಇದಷ್ಟು ಕೂಡ ನಿಯಮಗಳನ್ನ ನೀವು ಕರೆಕ್ಟಾಗಿ ಬೈ ಹಾರ್ಟ್ ಹಾಕೊಳ್ಬೇಕು ಅಥವಾ ಅರ್ಥ ಮಾಡ್ಕೊಂಡು ಪರ್ಫೆಕ್ಟ್ ಆಗಿರ್ಬೇಕು. ಅದ್ರ ಮೇಲೆ ಅದ್ರದ್ದು ಬೇಸ್ ಮೇಲೆ ಅವುಗಳು ಕೇಳ್ತಾ ಹೋಗ್ತಾರೆ. ಅಲ್ಲಿ ಎಲ್ಲೆಲ್ಲಿ ನಾವು ಯಾವ್ಯಾವ ನಿಯಮವನ್ನು ಹಾಕಬೇಕು ಅನ್ನೋದು ನಮಗೆ ಕರೆಕ್ಟಾಗಿ ಗೊತ್ತಿದ್ರೆ ಈ ಒಂದು ಪಾಠದ ಎಲ್ಲಾ ಪ್ರಶ್ನೆಗಳನ್ನು ಕೂಡ ಈಸಿಯಾಗಿ ನಾವು ಅದನ್ನ ಪರಿಹರಿಸಬಹುದು. ಓಕೆ, ನೆಕ್ಸ್ಟ್ ಬರೋದಾದ್ರೆ ಎಸ್, ಇಲ್ಲಿ ಇದೆ ಐದರ ಘಾತ ಎರಡು ಅದರ ಘಾತ ಮೂರು. ಓಕೆ, ನೆಕ್ಸ್ಟ್ ಪ್ರಶ್ನೆ ಏನಪ್ಪಾ ಅಂದ್ರೆ ಐದರ ಘಾತ ಎರಡು ಅದರ ಘಾತ ಮೂರು. ಓಕೆ, ಐದರ ಘಾತ ಎರಡು ಅದರ ಘಾತ ಮೂರು ಡಿವೈಡೆಡ್ ಬೈ ಐದರ ಘಾತ ಮೂರು. ಇಲ್ಲಿ ಏನಾಯ್ತು? ಐದರ ಘಾತ ಎರಡು ಅದರ ಘಾತ ಮೂರು ಅಂದ್ರೆ ಇದೇನಾಯ್ತು? ಎ ಪವರ್ ಏನ ಘಾತ ಎಂ ಅದರ ಘಾತ ಎನ್ ಆಯ್ತು. ಅಂದ್ರೆ ಏನ ಘಾತ ಎಂ ಇಂಟು ಎನ್ ಅಂತ ಹೇಳಿ. ಓಕೆ, ಎಂ ಇಂಟು ಎನ್ ಅಂದ್ರೆ ಎರಡು ಇಂಟು ಮೂರು ಏನಾಯಿತು? ಐದರ ಘಾತ ಎರಡು ಮೂರಲೆ ಆರಾಯಿತು. ಐದರ ಘಾತ ಆರು ಡಿವೈಡೆಡ್ ಬೈ ಐದರ ಘಾತ ಮೂರು. ಅಂದರೆ ನಾನು ಈ ಪ್ಲೇಸಲ್ಲಿ ಏನು ಮಾಡಿದ್ದೇನೆ? ಐದರ ಘಾತ ಎರಡು ಅದರ ಘಾತ ಎಮ್ನ ಪ್ಲೇಸಲ್ಲಿ, ಮೂರರ ಪ್ಲೇಸಲ್ಲಿ ಅದ್ರ ಉತ್ತರ ಬರ್ಕೊಂಡೆ ನಾನು ಫಾರ್ಮುಲಾ ಬಳಸಿ. ಯಾವುದನ್ನು? ಎನ ಘಾತ ಎಮ್ ಇಂಟು ಎನ್, ಐದರ ಘಾತ ಎರಡು ಇಂಟು ಮೂರು ಅಂದರೆ ಐದರ ಘಾತ ಆರು, ಮೂರೇಳೆ ಆರು, ಅದನ್ನು ಬರ್ಕೊಂಡೆ ಇದ್ರ ಜಾಗದಲ್ಲಿ, ಇದಿಷ್ಟರ ಜಾಗದಲ್ಲಿ ಅದ್ರ ಉತ್ತರ ಬರ್ಕೊಂಡು ಡಿವೈಡೆಡ್ ಬೈ ಭಾಗಿಸು ಐದರ ಘಾತ ಮೂರನ್ನು ನಾನು ತಗೊಂಡೆ. ಈಗ ಸೇಮ್ ಅದೇ ಥರ ಇದು ಯಾವುದು? ಆಧಾರ ಸಂಖ್ಯೆ ಒಂದೇ ಇದೆ, ಘಾತ ಸೂಚಿ ಬೇರೆ ಬೇರೆ ಆಗಿದೆ. ಎರಡನೇ ನಿಯಮ, ನಮ್ಮ ಘಾತಾಂಕದ ಎರಡನೇ ನಿಯಮ ಅದು ಎಂತ ಹೇಳುತ್ತಪ್ಪ? ಆಧಾರ ಸಂಖ್ಯೆಗಳು ಒಂದೇ ಇದ್ದು ಘಾತ ಸೂಚಿಗಳು ಬೇರೆ ಇದ್ದು ಭಾಗಿಸುವಂತಹ ಸಮಯದಲ್ಲಿ ನಾವು ಅವುಗಳ ಘಾತಾಂಕಗಳನ್ನ, ಓಕೆ, ಘಾತಾಂಕಗಳನ್ನ ಕಳಿಬೇಕಾಗುತ್ತೆ, ವ್ಯವಕಲನ ಮಾಡಬೇಕಾಗುತ್ತೆ ಅಂತ. ಅಂದ್ರೆ ಐದರ ಘಾತ ಆರು ಮೈನಸ್ ಮೂರು, ಅದರ ಅರ್ಥ ಐದರ ಘಾತ ಆರಲ್ಲಿ ಮೂರು ಹೋದ್ರೆ ಮೂರು. ಓಕೆ, ಇದನ್ನ ಇನ್ನೂ ಸುಲಭೀಕರಿಸಬೇಕು ಅಂದ್ರೆ ಐದು ಇಂಟು ಐದು ಇಂಟು ಐದು, ಐದೈದಲೆ ಇಪ್ಪತ್ತೈದು, ಇಪ್ಪತ್ತೈದೈದಲೆ ನೂರ ಇಪ್ಪತ್ತೈದು. ಓಕೆ, ಹೀಗೆ ಘಾತಾಂಕ ರೂಪದಲ್ಲಿನೇ ಇಡ್ರಿ ಆನ್ಸರ್ನ ಅಂತ ಕೊಟ್ಟಿದ್ರೆ ನೀವು ಐದರ ಘಾತ ಮೂರು ಬರೆದ್ಬಿಡಿ. ಇದನ್ನ ಸುಲಭೀಕರಿಸಿ ಅಂತ ಕೊಟ್ಟಿದ್ರೆ ಅಥವಾ ಸುಲಭೀಕರಿಸಿ ಅಂತ ಕೊಟ್ಟರೆ ನೀವೇನ್ ಮಾಡಿ, ಐದು ಇಂಟು ಐದು ಇಂಟು ಐದು, ಐದೈದಲೆ ಇಪ್ಪತ್ತೈದು, ಇಪ್ಪತ್ತೈದೈದಲೆ ನೂರ ಇಪ್ಪತ್ತೈದು, ಹೀಗೆ ಕೂಡ ಬರಿಬೋದು. ಓಕೆ, ಇನ್ನು ಮತ್ತೆ ಯಾವ್ಯಾವ ಥರ ಪ್ರಶ್ನೆಗಳು ಕೊಡ್ಬೋದಪ್ಪ? ಮುಂದಿನವುಗಳನ್ನ ಅವಿಭಾಜ್ಯ ಅಪವರ್ತನಗಳ ಘಾತಾಂಕಗಳ ಗುಣಲಬ್ಧವಾಗಿ ಬರೆಯಿರಿ ಅಂತ ಹೇಳಿ ಕೊಡ್ಬೋದು. ನಾನು ಆಲ್ರೆಡಿ ನಿಮಗೆ ಹೇಳಿದೆ ಅಲ್ವಾ, ಮೊದಲನೇ ಕ್ಲಾಸ್ನಲ್ಲಿ ಅನ್ಕೊಳ್ತೇನೆ. ಆವಾಗ ನಾನು ಘಾತಾಂಕಗಳನ್ನು ಅವುಗಳ ಅಪವರ್ತನಗಳ ಅವಿಭಾಜ್ಯ ಅಪವರ್ತನಗಳ ಘಾತಾಂಕವಾಗಿ ಹೇಗೆ ಬರೀಬೇಕು ಯಾವುದೇ ಕೊಟ್ಟಿರುವಂಥ ಸಂಖ್ಯೆಯನ್ನು ಅನ್ನೋದನ್ನು ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೇನೆ. ಅದರದ್ದು ಆ ಬೇಸ್ ಮೇಲೆ ನೀವು ಮಾಡ್ತಾ ಹೋಗಬೇಕು. ಮೊದಲು ಎಲ್ಲ ಅವಿಭಾಜ್ಯ ಅಪವರ್ತನಗಳನ್ನ ಕಂಡು ಹಿಡ್ಕೊಳ್ಬೇಕು. ಆಮೇಲೆ ಅದನ್ನು ನಾವೇನು ಮಾಡಬೇಕು, ಎಲ್ಲ ಅವಿಭಾಜ್ಯ ಅಪವರ್ತನಗಳನ್ನು ಎಷ್ಟು ಸಲ ರಿಪೀಟ್ ಆಗಿದೆ ನೋಡಿಕೊಂಡು ಅದನ್ನು ಘಾತ ಸೂಚನೆ ಹಾಕ್ಕೊಂಡು ಅದನ್ನು ಸುಲಭೀಕರಿಸಿ ಬರ್ಕೊಳ್ಬೇಕು ಅಷ್ಟೇ. ಓಕೆ, ಇಲ್ಲಿ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರುವಂಥದ್ದು ಒಂದು ಪ್ರಶ್ನೆ ಇದೆ, ಅದನ್ನು ತೆಗೆದುಕೊಳ್ಳೋಣ. ಏನು ಹೇಳತ್ತಪ್ಪ ಅದು ಪ್ರಶ್ನೆ ಅಂತ ಹೇಳಿದ್ರೆ, ಸಂಕ್ಷೇಪಿಸಿ. ಸಂಕ್ಷೇಪಿಸಿ ಏನು ಕೊಟ್ಟಿದ್ದಾರಪ್ಪ? ಎಸ್, ಇಲ್ಲಿ ಕೊಟ್ಟಿದ್ದಾರೆ ಒಂದು ಪ್ರಶ್ನೆ, ಇಪ್ಪತ್ತೈದು ಇಂಟು ಐದರ ಘಾತ ಎರಡು ಇಂಟು ಟೀನ ಘಾತ ಎಂಟು ಭಾಗಿಸು ಹತ್ತರ ಘಾತ ಮೂರು ಇಂಟು ಟೀನ ಘಾತ ನಾಲ್ಕು. ಓಕೆ, ಇದು ಅವರು ಕೊಟ್ಟಿರುವಂತಹ ಪ್ರಶ್ನೆ. ಈಗ ಇದನ್ನು ಹೇಗೆ ಪರಿಹರಿಸೋದು ಅನ್ನೋದನ್ನು ನೋಡೋಣ. ಈ ಇಪ್ಪತ್ತೈದನ್ನು ನಾನು ಐದು ಇಂಟು ಐದು ಅಥವಾ ಐದರ ಘಾತ ಎರಡು ಅಂತ ಹೇಳಿ ಬರ್ಕೊಳ್ತೇನೆ. ಇಂಟು ಐದರ ಘಾತ ಎರಡು ಇಂಟು ಟೀನ ಘಾತ ಎಂಟು ಭಾಗಿಸು, ಇಲ್ಲಿ ಹತ್ತರ ಘಾತ ಮೂರಿದೆ ಅಲ್ವಾ, ಅದನ್ನು ನಾನು ಹೇಗೆ ಬರ್ಕೊಳ್ತೇನೆ, ಐದು ಇಂಟು ಎರಡರ ಘಾತ ಮೂರು ಇಂಟು ಟೀನ ಘಾತ ನಾಲ್ಕು. ಅಂದರೆ ಐದು ಇಂಟು ಎರಡು ಅಂದರೆ ಹತ್ತೇ ಆಯಿತು, ಹತ್ತರ ಘಾತ ಮೂರೇ ಆಯ್ತದು. ಓಕೆ, ಹೀಗೆ ಬರ್ಕೊಂಡಿದ್ದೀನಿ. ನಾನು ಈಗೇನು ಮಾಡ್ತೇನೆ, ಇದಕ್ಕೆ ನಮ್ಮ ನಿಯಮಗಳನ್ನು, ಯಾವ ನಿಯಮಗಳು ಇಲ್ಲಿಂದ ತಗೊಳ್ತೇನೆ ನಾನು, ಘಾತಾಂಕದ ನಿಯಮಗಳನ್ನು ಬಳಸ್ತಾ ಇದ್ದೀನಿ. ಇಲ್ಲಿ ಐದರ ಘಾತ ಎರಡು ಇಂಟು ಐದರ ಘಾತ ಎರಡು ಇಂಟು ಟೀನ ಘಾತ ಎಂಟು. ಇಲ್ಲಿ ಐದರ ಘಾತ ಮೂರು ಇಂಟು ಎರಡರ ಘಾತ ಮೂರು ಇಂಟು ಟೀನ ಘಾತ ನಾಲ್ಕು. ಇದನ್ನೇನು ಮಾಡ್ತೀನಿ ನಾನು, ಐದರ ಘಾತ ಎರಡು ಇಂಟು ಐದರ ಘಾತ ಎರಡು, ಏನ ಘಾತ ಎಂ ಇಂಟು ಬಿನ ಏನ ಘಾತ ಎನ್ ಅಂತ, ಅಂದರೆ ಏನ ಘಾತ ಎಂ ಇಂಟು ಎನ್ ಅಂದರೆ ಐದರ ಘಾತ ಎರಡು ಪ್ಲಸ್ ಎರಡು ಐದರ ಘಾತ ನಾಲ್ಕಾಯ್ತು ಇಂಟು ಟೀನ ಘಾತ ಎಂಟು ಭಾಗಿಸು, ಇಲ್ಲಿ ಏನಾಯಿತು, ಆಧಾರ ಸಂಖ್ಯೆ ಡಿಫರೆಂಟ್ ಇದೆ, ಘಾತ ಸೂಚಿ ಒಂದೇ ಇದೆ. ಹಾಗಿದ್ರೆ ಏನು ಮಾಡಬೇಕು, ಅದೆರಡನ್ನು ಹಾಕೊಂಡು ನಾವು ಏನು ಕಂಡುಹಿಡಿಬೇಕು, ಅವುಗಳ ಗುಣಲಬ್ಧವನ್ನು ಕಂಡುಹಿಡಿಬೇಕಷ್ಟೆ. ಐದು ಐದರ ಘಾತ ಮೂರು ಇಂಟು ಎರಡರ ಘಾತ ಮೂರು ಇಂಟು ಟೀರ ಘಾತ ನಾಲ್ಕು. ಓಕೆ, ಈಗೇನು ಮಾಡ್ತೇನೆ ನಾನು, ಇದನ್ನು ಇಲ್ಲಿ ಅಳಿಸ್ತಾ ಇದ್ದೀನಿ. ಎಸ್, ಇಲ್ಲಿ ಇದು ಎರಡನ್ನ ನಾನು ಮೇಲ್ ತಗೊಳ್ತೇನೆ. ಐದರ ಘಾತ ನಾಲ್ಕು, ಇದನ್ನ ಮೇಲೋದ್ರೆ ಏನಾಯ್ತದು, ಭಾಗಿಸು ಅಂತಾನೆ, ಅಂದರೆ ಡಿವೈಡೆಡ್ ಬೈ ಐದರ ಘಾತ ಮೂರು ಇಂಟು ಟೀನ ಘಾತ ಎಂಟು, ಇದು ಮೇಲೋದ್ರೆ ಡಿವೈಡೆಡ್ ಬೈ ಟೀನ ಘಾತ ನಾಲ್ಕು. ಓಕೆ, ಇನ್ನು ಉಳಿದಿದ್ದೇನಪ್ಪ, ಭಾಗಿಸು ಎರಡರ ಘಾತ ಮೂರು. ಇಲ್ಲಿ ಏನು ಮಾಡ್ತೀನಿ ನಾನು, ಎಸ್, ಐದರ ಘಾತ ನಾಲ್ಕು ಡಿವೈಡೆಡ್ ಬೈ ಐದರ ಘಾತ ಮೂರು ಅಂದರೆ ಏನ ಘಾತ ಎಂ ಭಾಗಿಸು ಏನ ಘಾತ ಎನ್, ಅಂದರೆ ಏನ ಘಾತ ಎಂ ಮೈನಸ್ ಎನ್, ಐದರ ಘಾತ ನಾಲ್ಕು ಮೈನಸ್ ಮೂರು ಅಂತ ಹೇಳಿ ಇಂಟು ಇಲ್ಲಿ ಟೀನ ಘಾತ ಸೇಮ್ ಅದೇ ಥರ ಟೀನ ಘಾತ ಎಂಟು ಭಾಗಿಸು ಟೀನ ಘಾತ ನಾಲ್ಕು ಅಂದರೆ ಟೀನ ಘಾತ ಎಂಟು ಮೈನಸ್ ನಾಲ್ಕು ಡಿವೈಡೆಡ್ ಬೈ ಎರಡರ ಘಾತ ಮೂರು. ಇಲ್ಲಿ ಐದರ ಘಾತ ನಾಲ್ಕು ಮೈನಸ್ ಮೂರು ಅಂದರೆ ಐದರ ಘಾತ ಒಂದು ಇಂಟು ಟೀನ ಘಾತ ನಾಲ್ಕು ಭಾಗಿಸು ಎರಡರ ಘಾತ ಮೂರು. ಇಲ್ಲಿ ಐದು ಐದರ ಘಾತ ಒಂದು ಅಂದರೆ ಐದು ಅಂತಲೇ ಅರ್ಥ. ಐದು ಟೀನ ಘಾತ ನಾಲ್ಕು ಭಾಗಿಸು ಎರಡರ ಘಾತ ಮೂರು. ಇನ್ನೂ ಒಂಥರ ಬರಿಬೋದು. ಹೇಗಪ್ಪ ಅಂದರೆ ಐದರ ಐದು ಟೀನ ಘಾತ ನಾಲ್ಕು ಭಾಗಿಸು ಎರಡರ ಘಾತ ಮೂರು ಅಂದರೆ ಎರಡು ಇಂಟು ಎರಡು ಇಂಟು ಎರಡು ಅಂತ. ಐದು ಟೀನ ಘಾತ ನಾಲ್ಕು ಭಾಗಿಸು ಎರಡೆರಡಲೆ ನಾಲ್ಕು, ನಾಲ್ಕೆರಡಲೆ ಎಂಟು. ಇದೇನಾಯಿತು, ಕೊಟ್ಟಿರುವಂತಹ ಪ್ರಶ್ನೆಯ ಸುಲಭೀಕರಿಸಿದ ಉತ್ತರ ಆಯಿತು. ಹಾಗೇನೆ ಇನ್ನೂ ಒಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ ಏನಪ್ಪಾ ಈ ಒಂದು ಪಾಠದಲ್ಲಿ ಘಾತಾಂಕಗಳು ಮತ್ತು ಘಾತಸೂಚಿಯಲ್ಲಿ ಅಂತ ಹೇಳಿದ್ರೆ ಅದು ಒಂದು ದಶಮಾಂಶ ಪದ್ಧತಿ. ಓಕೆ, ಅದನ್ನ ಯಾವಾಗ ಬಳಸ್ತೇವೆ, ಆದರ್ಶ ರೂಪ ಅಂತ ಹೇಳಿದ್ರೆ ಏನು, ಇವೆಲ್ಲವನ್ನ ಒಂದು ಗ್ಲಾನ್ಸ್ ಆಗಿ ನೋಡ್ಬರೋಣ. ಓಕೆ, ಆದರ್ಶ ರೂಪದಲ್ಲಿ ಯಾವಾಗ ಬರೀತೀವಪ್ಪ ನಾವು ಅಂತ ಹೇಳಿದ್ರೆ, ಯಾವುದೇ ಒಂದು ದೊಡ್ಡ ಸಂಖ್ಯೆ ಕೊಟ್ಟಿರ್ತಾರೆ, ಆ ಸಂಖ್ಯೆಯನ್ನ ನಮಗೆ ಹೇಳಲಿಕ್ಕೆ ಕಷ್ಟ ಆಗ್ತಿದೆ ಅಂತ ಅಂದಾಗ, ಈಗ ಒಂದು ಉದಾಹರಣೆ ತಗೊಳ್ತೇನೆ ನಾನು. ಒಂದು ಉದಾಹರಣೆ, ಒಂದು ಸೊನ್ನೆ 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 ಇಷ್ಟು ಕೊಟ್ಟಿದ್ದಾರೆ. ಎಸ್, ಆಬ್ವಿಯಸ್ಲಿ ನಾವು ಇಂಡಿಯನ್ ಸಿಸ್ಟಮ್ ತೊಗೊಂಡ್ರು ಓದ್ಬೋದು, ಇಂಟರ್ನ್ಯಾಷನಲ್ ಸಿಸ್ಟಮ್ ತೊಗೊಂಡ್ರು ಓದ್ಬೋದು. ಬಟ್ ನಮಗಿದು ಓದೋಕೆ ಕಷ್ಟ ಆಯ್ತಪ್ಪ. ಇಪ್ಪತ್ತು ಸೊನ್ನೆ ಕೊಟ್ಟಿದ್ರು, ಹದಿನೈದು ಸೊನ್ನೆ ಕೊಟ್ಟಿದ್ರು, ಇಪ್ಪತ್ನಾಲ್ಕು ಸೊನ್ನೆ ಕೊಟ್ಟಿದ್ರು ಅಂತ ಹೇಳಿದಾಗ ಇಂತಹ ದೊಡ್ಡ ಸಂಖ್ಯೆಯನ್ನ ಇಂತಹ ದೊಡ್ಡ ಸಂಖ್ಯೆಯನ್ನ ಬಳಸುವಂತಹ ಸಂದರ್ಭದಲ್ಲಿ ಅವುಗಳನ್ನ ಓದ್ಲಿಕ್ಕೆ ಬರೀಲಿಕ್ಕೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ನಾವೇನ್ ಮಾಡ್ತೀವಿ, ಈ ಆದರ್ಶ ರೂಪವನ್ನ ಬಳಸ್ತೇವೆ. ಅದು ಏನಪ್ಪಾ ಅಂದ್ರೆ ಸಿಂಪಲ್, ಅಲ್ಲಿರುವಂತಹ ಸಂಖ್ಯೆನ ಬರ್ಕೊಳ್ಳಿ, ಉಳಿದಿರುವಂತ ಎಲ್ಲ ಸೊನ್ನೆಗಳನ್ನ ಎಣಿಸಿ ಅದರ ಹತ್ತರ ಘಾತದಲ್ಲಿ ಇಟ್ಟುಬಿಡಿ ಅಷ್ಟೇನೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು, ಒಂದು ಇಂಟು ಹತ್ತರ ಘಾತ ಒಂಬತ್ತು. ಇದರ ಅರ್ಥ ಒಂದರ ಮುಂದೆ ಒಂಬತ್ತು ಸೊನ್ನೆಯನ್ನು ಬರೀರಿ ಅಂತಾನೆ. ಓಕೆ, ಮೂರು ಆರು ಒಂಬತ್ತು, ಮೂರು ಆರು ಒಂಬತ್ತು, ಒಂದು ಇಂಟು ಹತ್ತರ ಘಾತ ಒಂಬತ್ತು ಅಂತ ಹೇಳಿ. ಇನ್ನೂ ಒಂದು ಉದಾಹರಣೆಯನ್ನು ತೆಗೆದುಕೊಳ್ಳೋದಾದ್ರೆ ನಾವು ಇನ್ನೂ ಒಂದು ಉದಾಹರಣೆ ತೆಗೆದುಕೊಳ್ಳೋದಾದ್ರೆ ಐದು ಸಾವಿರದ ಒಂಬೈನೂರ ಎಂಬತ್ತೈದನ್ನ ಆದರ್ಶ ರೂಪದಲ್ಲಿ ಬರೀರಿ ಅಂತ ಹೇಳಿ ಕೊಡ್ತಾರಪ್ಪ. ಐದು ಸಾವಿರದ ಒಂಬೈನೂರ ಎಂಬತ್ತೈದು ಇದನ್ನ ನೀವು ಇನ್ನ ಹೇಗೆ ಬರಿಬೋದು? ಐದು ಪಾಯಿಂಟ್ ಒಂಬತ್ತು ಎಂಟು ಐದು ಇಂಟು ಹತ್ತರ ಘಾತ ಮೂರು ಅಂತ ಬರಿಬೋದು. ಯಾಕಪ್ಪ ಅಂತ ಹೇಳಿದ್ರೆ ಇದು ಹತ್ತರ ಘಾತ ಮೂರು ಹೇಗೆ ಬಂತು ಇದು? ಇಲ್ಲಿ ನಾವು ಮೂರು ಸಂಖ್ಯೆ ಆದ್ಮೇಲೆ ಒಂದು ಎರಡು ಮೂರು, ಮೂರು ಸಂಖ್ಯೆ ಆದ್ಮೇಲೆ ನಾವು ಬಿಂದುವನ್ನ ಇಟ್ಟಿದೀವಿ. ಓಕೆ, ಹಾಗಾಗಿ ಇದು ಹತ್ತರ ಘಾತ ಮೂರು. ಈ ಮೂರು ಅನ್ನೋದು ಎಷ್ಟು ಸಂಖ್ಯೆ ಆದ್ಮೇಲೆ ನಾವು ಬಿಂದುವನ್ನು ಹಾಕಿದ್ವಿ ಅನ್ನೋದ್ರ ಲೆಕ್ಕ. ಓಕೆ, ಇದು ಆದರ್ಶ ರೂಪ. ಈಗ ಇನ್ನೂ ಒಂಥರ ಕೊಡ್ಬೋದು, ಅದು ಹೇಗೆ? ಐದು ಸಾವಿರದ ಒಂಬೈನೂರು ಕೊಡ್ಬೋದಪ್ಪ. ಇದನ್ನು ಹೇಗೆ ಬರಿತೀರಾ ನೀವು? ಸೇಮ್ ಅದೇ ಥರ ಐದು ಪಾಯಿಂಟ್ ಒಂಬತ್ತು ಇಂಟು ಹತ್ತರ ಘಾತ ಮೂರು. ಇಲ್ಲಿ ಒಂಬತ್ತು ಯಾಕೆ ಬರೆದ್ರು, ಒಂಬೈನೂರು ಯಾಕೆ ಬರೀಲಿಲ್ಲ? ಬಿಂದುವಿನ ಮುಂದೆ ಒಂದು ಸಂಖ್ಯೆ ಇದ್ದು ಅದರ ನಂತರ ಝೀರೋಗಳಿದ್ರೆ, ಸೊನ್ನೆಗಳಿದ್ರೆ ಅದು ಆ ಸಂಖ್ಯೆ ಮಾತ್ರನೇ ಆಗಿರುತ್ತೆ ಅನ್ನೋದು ನಿಮಗೆ ಅಂಡರ್ಸ್ಟುಡ್ ಅದು. ಓಕೆ, ಈಗ ಇನ್ನೂ ಒಂದು ಉದಾಹರಣೆಯನ್ನ ಆದರ್ಶ ರೂಪಕ್ಕೆ ತೆಗೆದುಕೊಳ್ಳೋದಾದ್ರೆ, ಒಂದು ನಿರ್ವಾತದಲ್ಲಿ, ಒಂದು ನಿರ್ವಾತ ಪ್ರದೇಶದಲ್ಲಿ ಬೆಳಕಿನ ವೇಗ ಮೂರು ಲಕ್ಷ ಮೂರು ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್ ಇದ್ರೆ ಅದನ್ನ ಆದರ್ಶ ರೂಪದಲ್ಲಿ ನೀವು ವ್ಯಕ್ತಪಡಿಸಿ ಅಂತ ಹೇಳ್ಬಿಟ್ಟು ಕೊಟ್ಟಿದ್ದಾರೆ. ಅಂದ್ರೆ ಮೂರು ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್, ಒಂದು ಸೆಕೆಂಡಿಗೆ ಮೂರು ಲಕ್ಷ ಕಿಲೋಮೀಟರ್ ಅಷ್ಟು ನಿರ್ವಾತದಲ್ಲಿ ಬೆಳಕಿನ ವೇಗ ಇದ್ರೆ ಅದನ್ನ ನಾವು ಆದರ್ಶ ರೂಪದಲ್ಲಿ ಹೇಗೆ ಬರಿಬಹುದು ಅಂತ ಹೇಳಿ. ಮೂರು ಲಕ್ಷ, ಓಕೆ, ಮೂರು ಲಕ್ಷ ಕಿಲೋಮೀಟರ್ ಒಂದು ಸೆಕೆಂಡಿಗೆ ನಿರ್ವಾತದಲ್ಲಿ ಬೆಳಕಿನ ವೇಗ ಮೂರು ಲಕ್ಷ ಕಿಲೋಮೀಟರ್ ಇದ್ರೆ ಅದನ್ನ ನಾವು ಆದರ್ಶ ರೂಪದಲ್ಲಿ ಹೇಗೆ ಬರಿಬೇಕು? ನಾ ಹೇಳ್ಕೊಟ್ಟೆ ಆಲ್ರೆಡಿ. ಮೂರು ಇಂಟು ಹತ್ತರ ಘಾತ ಎರಡು ನಾಲ್ಕು ಐದು ಕಿಲೋಮೀಟರ್ ಪರ್ ಸೆಕೆಂಡ್ ಅಂತ ಹೇಳ್ಬಿಟ್ಟು ಬರಿಬೇಕು. ಇದು ಇದರ ಆದರ್ಶ ರೂಪ. ಇದು ಮೂರು ಅಂತನಾದ್ರು ತಗೊಳ್ಬೋದು, ನೀವು ಮೂರು ಪಾಯಿಂಟ್ ಸೊನ್ನೆ ಅಂತನಾದ್ರೂ ತಗೊಳ್ಬೋದು, ಎರಡು ಕೂಡ ಒಂದೇನೆ. ನಾ ಹೇಳಿದ್ದೇನೆ ಆಲ್ರೆಡಿ ಮೂರು ಪಾಯಿಂಟ್ ಸೊನ್ನೆ ಅದರ ಅರ್ಥ ಮೂರು ಅಂತಾನೆ. ಮೂರು ಲಕ್ಷ ಕಿಲೋಮೀಟರ್ ಪರ್ ಸೆಕೆಂಡ್ ಅನ್ನೋದು ಏನು? ನಿರ್ವಾತದಲ್ಲಿ ಬೆಳಕಿನ ವೇಗ. ಅದರ ಆದರ್ಶ ರೂಪ ಮೂರು ಇಂಟು ಹತ್ತರ ಘಾತ ಐದು ಕಿಲೋಮೀಟರ್ ಒಂದು ಸೆಕೆಂಡಿಗೆ ಅಂತ ಹೇಳಿ. ಎಸ್, ಇಲ್ಲಿವರೆಗೆ ನನ್ನ ತರಗತಿಯನ್ನು ನೋಡಿದ್ದಕ್ಕಾಗಿ ತಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಹೀಗೇನೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ವಿಡಿಯೋಸ್ ನಿಮಗೆ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ದಯವಿಟ್ಟು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ನಮ್ಮ ವಿಡಿಯೋಸ್ನ ಶೇರ್ ಮಾಡ್ಕೊಳ್ಳಿ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, Inspiring Math and Science ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.